So okay, hi friends, welcome back to Anushree Pratheek YouTube channel. So ಈಗ ನಾವಿಲ್ಲಿ ಆಚೆ ಇದ್ದೀವಿ, ಮೆಹಂದಿ ಹಾಕ್ಸ್ಕೊಂತ ಇದ್ದಾರೆ ನೋಡಿ. ಖಾಲಿ ತೋರಿಸ್ತೀನಿ. ಇಲ್ಲಿ ತಿರುಗ್ಸಕ್ಕೆ ಆಗಲ್ಲ ನೋಡಿ, ಹೀಗಾಗ್ತಾ ಇದ್ದಾರೆ ಮೆಹಂದಿನ. ಎಷ್ಟಾಯ್ತು ನಾವು ಬಂದು?
10 ನಿಮಿಷ ಆಯ್ತು.
ಒಂದು 10 ನಿಮಿಷ ಆಯಿತು. 10 ನಿಮಿಷ ಇಷ್ಟ ಹಾಕಿದ್ದಾರೆ.
ರಾಜಸ್ಥಾನದವ್ರಂತೆ ಅವರು.
ರಾಜಸ್ಥಾನದವ್ರಂತೆ ಇವರು.
ಲೊಕೇಶನ್ ತೋರಿಸು ಬೇಕಾದ್ರೆ ಬಂದಾಗ.
ಆ ಲೊಕೇಶನ್ ನೋಡ್ಕೊಳ್ಳಿ. ಒಟ್ನಲ್ಲಿ ತುಮಕೂರು ಜನರಿಗೆ ಇದು ಸೊಸೈಟಿ, SITನ ಸೊಸೈಟಿನ ಯಾವ್ದೋ ಒಂದು ಬಿಟ್ಟು ಅಂತ ಅರ್ಥ ಮಾಡ್ಕೊಂಡು.
ಆ ಅಂಗಡಿ ಆಪೋಸಿಟ್ ತೋರ್ಸು.
ಸೊಸೈಟಿ ಅಲ್ಲ, SIT, SIT bracket.
Balaji collections opposite.
Balaji collections. Okay, ಇಲ್ಲಿ ಬಾಲಾಜಿ ಕಲೆಕ್ಷನ್ಸ್ ಅಂತಿದೆ, ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ. ಎಲ್ಲ ಹೋಯ್ತು.
ಅಲ್ಲಿ ಅಲ್ಲಿ.
ಬಾಲಾಜಿ ಕಲೆಕ್ಷನ್ಸ್, ಇಲ್ಲಿ ಬಾಲಾಜಿ ಕಲೆಕ್ಷನ್ಸ್ ಇದೆ. ಅದ್ರ ಆಪೋಸಿಟೇನೆ ಮೆಹಂದಿ ಹಾಕೋ ಕೂತಿರ್ತಾರೆ. ಪಿಕ್ಚರ್ಸ್ ಎಲ್ಲ ಇದೆ, ನೀವು ಬಂದು ಇವ್ರನ್ನ ಹಾಕೋಬೋದು. ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀರಾ ಕೊಡೋದು ಗೊತ್ತಿಲ್ಲ, ಕೇಳೋಣ.
ಅಲ್ಲೇ ಐತೆ ತೋರ್ಸು.
ಹಾಂ, ಇಲ್ಲೇ ಇದೆ, ಇಲ್ಲೇ ಇದೆ ನೋಡಿ. ನನಗೀಗ ಅದನ್ನ ಬ್ಯಾಕ್ ಕ್ಯಾಮ್ರಾ ಎಲ್ಲ ಮಾಡೋಕ್ಕಾಗಲ್ಲ, ಹಿಂಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲೆಲ್ಲ ಬರೀ ಬಾಲಾಜಿ ಅಂಗಡಿಗಳೇ ಇದೆ.
ಚೆನ್ನಾಗಿತ್ತಾ?
ಚೆನ್ನಾಗಿದೆ. ನಿಂದು?
ಚೆನ್ನಾಗಿಲ್ವೇನೆ? ಒಂದು ಹ್ಯಾಂಡಿಗೆ ಆಯಿತು, ಇನ್ನೊಂದು ಹ್ಯಾಂಡಿಗೆ ಹಾಕ್ತಾ ಇದ್ದಾರೆ.
ಏ ಇವರು.
ನನಗೆ ಹೇಗೆ ಹಾಕಿದ್ದಾರೆ? How is it? ಇದಕ್ಕೆ 300. ಅವಳು ಹಾಕ್ಸ್ತಿರೋದು ಒಂದೊಂದು 100 ರುಪೀಸ್. ಇಷ್ಟು 300 ಅಂತ. ಇದೇ ಥರ ಎರಡು ಹ್ಯಾಂಡಿಗೆ ಹಾಕ್ಸ್ಬೇಕಂದ್ರೆ 600.
ಸೇಮ್ ಹಾಕಲ್ವಾ ಇವರು ಹಾಕಿದ್ದ?
ಬೇರೆ ಬೇರೆ ಹಾಕ್ತಾರೆ.
अरे बहुत सी अलग अलग है।
ಅವಳು ಹಾಕ್ಸ್ಕೊತಾ ಇದ್ದಾಳೆ.
ಏನಕ್ಕೆ ನಂಗೂ ನಿಂಗೂ ಬೇಗ ಮಾಡ್ಬಿಟ್ಟ?
ತೋರ್ಸು.
ಏ, ಇಷ್ಟ ಆಗ್ಲಿಲ್ಲ ಅಂತ ಬರಬೇಡಿ.
ಸುಮ್ಮನೆ ಇದೆ.
ಇಷ್ಟ ಆಗ್ಲಿಲ್ಲ.
ಚೆನ್ನಾಗೈತೆ.
ಅಲ್ಲ, ಇಷ್ಟಾಗಿದ್ದಕ್ಕೆ ಅಷ್ಟೊಂದು.
ಫೈನಲಿ ಮುಗೀತು.
ಈ ಅಂಗಡಿಗೆ ಬರಬೇಡಿ, ಕಾನ್ಸಂಟ್ರೇಷನ್ ಮಾಡ್ತಾ ಇಲ್ಲ ಈ ವಯ್ಯ.
ಏ, ಚೆನ್ನಾಗಿದೆ.
ನಾವು ತೋರಿಸ್ತಾ ಇರೋದೇ ಒಂದು ಪಿಕ್ಚರು, ಹಾಕಿರೋದೇ ಇನ್ನೊಂದು. ಕಾರ್ತಿಕ್ ಮೆಹಂದಿ ಆರ್ಟಿಸ್ಟ್ ಅಂತ. ಬರಬೇಡಿ ಇಲ್ಲಿಗೆ, ಚೆನ್ನಾಗೇ ಹಾಕಲ್ಲ. ಕಾನ್ಸಂಟ್ರೇಷನ್ ಮಾಡಲಿಲ್ಲ ನನ್ನ ಕೈಗೆ ಇವಯ್ಯ.
ಅವಳಿಗೆ ಇಲ್ಲೆಲ್ಲ ಫಿಲ್ ಮಾಡ್ಬೇಕಂತೆ ಫುಲ್ಲು. ಅದಕ್ಕೆ ಅವಳು ಬೈತಾವಳೆ. ಅವಳಿಗೆ ಫುಲ್ಲು ಫಿಲಪ್ ಆಗಿರ್ಬೇಕು ಹ್ಯಾಂಡ್ಸು, ಅದಕ್ಕೇನೆ ಬೈತಾವಳೆ ಅವಾಗಿಂದ.
ಫಿಲ್ ಮಾಡಿ ಹಂಗೆ ಹಿಂಗೆ ಗೆಳ್ಕೊಂಡು ಕೂತವನಂತೆ, ಫುಲ್ ಫಿಲ್ ಮಾಡ್ಬೇಕಿತ್ತು ಅಂತ.
ಅದಕ್ಕೆ ಬೈತಾವಳೆ.
ಅಯ್ಯೋ, ನಾನು ಇಲ್ಲೆಲ್ಲ ಫಿಲ್ಲೇ ಮಾಡಿಲ್ಲ ಅಂತ, ಇಲ್ಲೆಲ್ಲ ಖಾಲಿ ಬಿಟ್ಟೈತೆ. ನಾನು ಮನೆಗೆ ಹೋಗಿ ಹಾಕಂತೀನಿ ಹತ್ರ. ಏ, ಮನೆಗಿಂತ ನಮ್ಮ ಬಾನೋಕದೇ ಹಾಕಿದಂತೆ ಚೆನ್ನಾಗಿ.
ಏ, ಸಾಕು ಬಿಡೆ, ಚೆನ್ನಾಗೈತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿಲ್ವಾ? ಇವಳು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತಾಳೆ. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ.
ಇದು ಚೆನ್ನಾಗಿ ಹಾಕೈತೆ, ಇದಕ್ಕೂ ಚೆನ್ನಾಗಿ ಹಾಕೈತೆ, ನನಗೆ ಚೆನ್ನಾಗಿ ಹಾಕಿಲ್ಲ ಅವಯ್ಯ. ಚಿಕ್ಕ ಮಗು ಅಂತ ಹಂಗೆ ಹಾಕೋಣ. ಪೊಲೀಸ್ ಬರ್ಬೇಕಿತ್ತು ಇದಕ್ಕೆ. ನಮ್ಮ ಅಪ್ಪ ಬಂದಿದ್ರೆ ಚೆನ್ನಾಗಿ ಹಾಕಿತ್ತು.
ಚಿಕ್ಕ ಮಗು ಅಂತ ಚೆನ್ನಾಗಿ ಹಾಕಿಲ್ಲ ಅಂತೆ. ನೀವೇ ಕಮೆಂಟ್ ಮಾಡಿ ಇದು ಎಲ್ಲಿ ಎರಡು ಕಣ್. ನೀವೇ ಕಮೆಂಟ್ ಮಾಡಿ, ಇದು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ನೀವೇ ಹೇಳಿ. ಇದಕ್ಕೆ ಒನ್ ಒನ್ ಹ್ಯಾಂಡ್ಸಿಗೆ 100 100 ರುಪೀಸ್.
ಲೇ, ಲೇ, ಲೇ.
ಒಂದೊಂದು ಹ್ಯಾಂಡ್ಸಿಗೆ 100 100 ರುಪೀಸ್.
ಹಾ.